ಅಧಿಪತಿ ಗಣೇಶ ಹಬ್ಬದ ದಿನ ಸಿಕ್ಕಿದೀವಿ. ಗಣೇಶ ಹಬ್ಬದ ದಿನ ನಮ್ಮ ರೂಪೇಶ್ ಶೆಟ್ಟಿ ನಿರ್ದೇಶನದ ಜೈ ಸಿನಿಮಾ ತುಳು ಹಾಗೂ ಕನ್ನಡದಲ್ಲಿ ಬರ್ತಿರೋ ಈ ಒಂದು ಟೀಸರ್ ಲಾಂಚ್ ಇದು. ಬಹಳ ಒಳ್ಳೆ ದಿನ, ಯಾವ ಅಡಚಣೆಗಳು ಇರಲ್ಲ, ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಈಗ ನಿಮ್ಮ ಟೀಸರ್ ಲಾಂಚ್ ಮಾಡಿಸ್ಬೇಕು. ಟೀಸರ್ ಲಾಂಚ್ ಅನ್ನೋದು ತುಂಬಾ ಸ್ಪೆಷಲ್ ಮೂಮೆಂಟ್ ಒಂದು ಟೀಮ್ಗೆ. ಆ ಟೀಮ್ಗೆ ಮಾಧ್ಯಮದವ್ರನ್ನೆಲ್ಲ ಕರ್ಸೋದು ಒಂದು ಶಕ್ತಿನ ತುಂಬಲಿಕ್ಕೋಸ್ಕರ. ಈಗ ನಮ್ ಜಗ್ಗಿ ಸುಮ್ನೆ ಸೀರಿಯಸ್ ಆಗಿ ನೋಡಿದ್ರೆ ವರ್ಕ್ ಆಗಲ್ಲ. ಈಗ ನಾನ್ ಹೇಳೋದು three times I give you option, ಎಷ್ಟ್ರ ಮಟ್ಟಕ್ಕೆ ಸೌಂಡ್ ಮಾಡ್ತೀರಾ ಅಂತ. ಅದ್ರ ಪ್ರಕಾರ ಸೌಂಡ್ ಮಾಡಿದ್ರೆ ಮಾತ್ರ ಈ ಟೀಸರ್ನ ಇವತ್ತಿಲ್ಲಿ ನೋಡ್ಬೋದು. ಆಯ್ಕೆ ನಿಮ್ದು. ಪಾಪ ನಿಮ್ಗೆ ನಾನು ತೊಂದರೆ ಕೊಡಲ್ಲ ಕಣ್ರಮ್ಮ ಮಾಧ್ಯಮದವ್ರಿಗೆ, because ಇನ್ನೊಂದ್ ಕಡೆ ಹೋಗ್ಬೇಕು. ಏನು ಅಲ್ಲ, ನಾನು ಒಬ್ನೇ ಕಿರ್ಚಿದ್ರೆ ಮಜಾ ಇರತ್ತಾ? ನೀವು ಒಳ್ಳೆ ಕಥೆ ಆಯ್ತಲ್ಲ. So let's hear it for Jai ಅಂತ ನೀವು ಎಷ್ಟು ಮಟ್ಟಕ್ಕೆ ಹೇಳ್ತೀರೋ ಅದ್ರ ಪ್ರಕಾರ ಈ ಟೀಸರ್ ಲಾಂಚ್ ಆಗುತ್ತೆ. ರೆಡಿನಾ?
ನಾವು ರೆಡಿ. ರೆಡಿನಾ?
ಟಮಟೆಲ್ ಸೌಂಡ್ ಮಾಡೋದಲ್ಲ, ವಾಯ್ಸ್ ಅಲ್ಲೂ ಸೌಂಡ್ ಮಾಡ್ಬೇಕೀಗ.
ವಾಯ್ಸ್ ವಾಯ್ಸ್ ಅಲ್ಲಿ.
ರೆಡಿನಾ? Here we go, the first time. Jai!
So ನಮ್ಮ ವಾಯ್ಸ್ ಎಷ್ಟು
ನಿಮ್ ಕೆಪಾಸಿಟಿ ಏನು ಅಂತ ತೋರಿಸ್ತಾ ಇದ್ದೀನಿ. ಬೇಗ ಅದೇ. Let's try again. Three, two, one. Jai! ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ, ಎಲ್ಲ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಅಯ್ಯೋ.
ಆಲ್ಮೋಸ್ಟ್.
Last time, let's hear it for Jai. The teaser is getting loud. All the best, all the best. Play the teaser, please.